ಶಿಷ್ಟಾಚಾರವೇ ಬೇರೆ. ಈ ಭಾಗದಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಗೆ ಜನ ಸೇರುವ ರೀತಿಯೇ ಬೇರೆ. ಒಂದು ನಾಗದೇವರ ಕೆಲಸ ಆದ್ರೆ ಒಂದು ಚಪ್ರ ರೆಡಿ ಮಾಡುವುದರಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲೂ ಅದೇನ್ ಹೇಳ್ತೇವಲ್ಲ, ಪರ್ಫೆಕ್ಷನ್, 100ಕ್ಕೆ 100 ಪರ್ಫೆಕ್ಷನ್ ಏನಿದೆ ಅದು ಪ್ರಾಯಃ ಈ ಬೆಲ್ಟ್ ಅಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗುತ್ತೆ. ನಾವು ಸ್ವಲ್ಪ ಆ ಕಡೆ ಹೋದಾಗ ಕಮಲಶಿಲೆಯಿಂದ ಈಚೆಗೆ, ಮುದೂರಿಂದ ಈಚೆಗೆ ಹಳ್ಳಿ ಹೊಳೆ, ಒಂದು ಹಳ್ಳಿ ಒಂದು ಹೊಳೆ ಅಂತೇನು ಈ ಬೆಲ್ಟ್ ಇತ್ತು, ಈ ಬೆಲ್ಟ್ ಅಲ್ಲಿ ಮಾತ್ರ ಅದು ಕಾಣ್ಲಿಕ್ಕೆ ಸಿಗುತ್ತೆ ಆ ಶಿಷ್ಟಾಚಾರ. ಹಾಗೆ ಇಲ್ಲಿನ ಶಿಷ್ಟಾಚಾರವೇ ಬೇರೆ, ಇಲ್ಲಿನ ಸಂಪ್ರದಾಯವೇ ಬೇರೆ. ಆ ದೃಷ್ಟಿಯಿಂದ ಒಂದು 10 ನಿಮಿಷ ಆದ್ರೂ ಮಾತಾಡುವ ಒಂದು ದೃಷ್ಟಿಯಿಂದ ಇಲ್ಲಿ ಬಂದಿದ್ದೇನೆ. ಈಗ ಒಂದ್ ಕಾಲದಲ್ಲಿ ಹೇಳ್ತಿದ್ರಲ್ಲ, ನಾವು ಚಂದ್ರಯಾನವೂ ಮಾಡಿ ಆಯ್ತು ನಾವೆಲ್ಲ, ನೀವಿನ್ನು ಹಟ್ಟಿ ಗೊಬ್ಬರದಲ್ಲೇ ಇದ್ರಿ, ಸಾಕ ಹಟ್ಟಿ ಗೊಬ್ಬರ ಎಲ್ಲ ಬಿಡಿ, ರಾಕ್ ಹಾಕಿ, ಯೂರಿಯಾ ಹಾಕಿ, ಪೊಟ್ಯಾಶ್ ಹಾಕಿ, ಇನ್ನು ಯಾವ ಕಾಲದಲ್ಲಿ ಇದ್ರಿ ಅಂತ ಒಂದ್ ಕಾಲದಲ್ಲಿ ನಮ್ಮ ರೈತರನ್ನೆಲ್ಲ ಚಾಳಿಸ್ತಿದ್ರೆಲ್ಲ. ಆದ್ರೆ ಈಗ ಎಂತಾಯ್ತು? ಇಲ್ಲ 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 ಇಲ್ಲ, ಮಣ್ಣೆಲ್ಲ ಹೋಯ್ತು ನಿಮ್ದು ಗೌರ್ಮೆಂಟ್ ಗೊಬ್ಬರದೊಳಗೆ ಮಣ್ಣೆಲ್ಲ ಹೋಯ್ತು, ಪುನಃ ಹಟ್ಟಿ ಗೊಬ್ಬರಕ್ಕೆ, ಹಟ್ಟಿ ಗೊಬ್ಬರವನ್ನೇ ಹಾಕಿ ಮಣ್ಣನ್ನು ಉಳಿಸಿ, ಸೇವ್ ಸಾಯಿಲ್ ಅಂತೆಲ್ಲ ದೊಡ್ಡ ಅಭಿಯಾನಗಳೀಗ ನಡೀತದೆ. ಅಂದ್ರೆ ಪುನಃ ಹಟ್ಟಿ ಗೊಬ್ಬರಕ್ಕೆ ಬಂದ್ರಂತ ಹೇಳಿ ಆಯ್ತು ಜನ. ಹಾಗೆ ಏನೋ ಒಂದು ಆಪತ್ತಾದ ಕೂಡಲೇ ಒಂದು 108 ರೂಪಾಯಿ ತೆಗ್ದಿಡಿ ಅಂತ ಹೇಳಿ ನಂಬಿದ ದೈವಕ್ಕೋ ಧರ್ಮಸ್ಥಳಕ್ಕೋ 108 ರೂಪಾಯಿ ತೆಗ್ದಿಡಿ ಅಂತ ಹೇಳುವಂತ ಕ್ರಮ ನಮ್ಮಲ್ಲಿ ಹಿಂದಿನಿಂದ ಇದ್ದಿತ್ತು. 10 ರೂಪಾಯಿ 11 ರೂಪಾಯಿ ಅಲ್ಲ, 108 ರೂಪಾಯಿ ತೆಗ್ದಿಡಿ ಅಂತ. 108 ಎಂತ ಅಂತ ಕೇಳಿದ್ರೆ ಸುಮ್ಮನೆ ಹೇಳಲಿಲ್ಲ ಸನಾತನ ಧರ್ಮದಲ್ಲಿ 108 ಅಂದ್ರೆ 108 ಯಾಕೆ ತೆಗ್ದಿಡು, 109 ತೆಗ್ದಿಡೋಕಾಗ, 107 ತೆಗ್ದಿಡೋಕಾಗ, 108 ಯಾಕೆ ತೆಗ್ದಿಡು? ಸೂರ್ಯ ಎಷ್ಟು ದೊಡ್ಡಕ್ಕಿದ್ನೋ ಆ ಸೂರ್ಯನಿಂದ ಭೂಮಿ ಎಷ್ಟು ದೂರ ಇತ್ತೋ ಆ ಸೂರ್ಯನ ಪರಿಧಿಯಿಂದ ನಮ್ಮ ಸೂರ್ಯನಿಗೂ ನಮಗೂ ಇರುವ ಡಿಸ್ಟೆನ್ಸ್ ಅನ್ನ ಬಾಗಿಸಿದ್ರೆ ಸಿಗುವುದು 108. ಚಂದ್ರ ಎಷ್ಟು ದೊಡ್ಡಕ್ಕಿದ್ನೋ ಆ ಚಂದ್ರನ ಪರಿಧಿಗೂ ನಮಗೂ ಚಂದ್ರನಿಗೂ ಇರುವಂತಹ ದೂರದಿಂದ ಭಾಗಿಸಿದ್ರೆ ನಮಗೆ ಸಿಗುವುದು 108. ಹಾಗಾಗಿ ಪೂರ್ವಿಕರು ಅವರಿಗೆಲ್ಲ ಗೊತ್ತಿತ್ತು ಈ ವಿಜ್ಞಾನ. ಸನಾತನ ಧರ್ಮದಲ್ಲಿ 108 ಜಪ ಮಾಡಿ, ಏನೋ ಆಪತ್ ಬಂದ್ಕೊಂಡು 108 ರೂಪಾಯಿ ತೆಗ್ದಿಡಿ ಹೀಗೆ ಹೇಳುವಂತ ಒಂದು ಕ್ರಮ ಇದ್ದಿತ್ತು. ಇನ್ನೇನಾಯ್ತು? ಜ್ವರ ಬಂದ ಕೂಡಲೇ ಅಮೃತ ಬಳ್ಳಿ ಕಷಾಯ ಕೊಡಿ, ಅರ್ಶಿನ ಹಾಲಿಗೆ ಅರ್ಶಿನ ಹಾಕಿ ಕೊಡಿ ಅಂತಿದ್ರ, ಜ್ಯೇಷ್ಠ ಮಧು ಕೊಡಿ ಅಂತಿದ್ರ. ಅಲ್ಲ, ನಿಮ್ ತಲೆ ಸರಿ ಇತ್ತ ಮಾರ್ರೆ, ಅದೆಲ್ಲ ಕೊಡುಕಾಗ ಕ್ರೋಸಿನ್ ಕೊಡಿ, ಮೆಟಾಸಿನ್ ಕೊಡಿ, ಪ್ಯಾರಾಸಿಟಮಲ್ ಕೊಡಿ ಅಂದ್ರು. ಕೋವಿಡ್ ಬಂತು, ಎಂತಾಯ್ತು? ಪುನಃ ಪುನಃ ಅಲ್ಲಿಗೆ ಬಂದ್ರು, ಜ್ಯೇಷ್ಠ ಮಧು ಕೊಡಿ, ಅಮೃತ ಬಳ್ಳಿ ಕಷಾಯ ಕೊಡಿ, ಅರ್ಶಿನ ಕೊಡಿ, ಅದೆಲ್ಲ ಕ್ರೋಸಿನ್ ಗೀಸಿನಲ್ಲಿ ನಡೆಯುವುದಿಲ್ಲ, ಪುನಃ ಇದಕ್ಕೆ ಬನ್ನಿ ಅಂತ ಹೇಳಿ ಹೇಳಿದ್ರು. ಹಾಗಾದ್ರೆ ಸನಾತನ ಧರ್ಮದಲ್ಲಿ ಆ ಕಾಲದಲ್ಲಿ ಹೇಳಿದ್ದೇನಿದೆ.
ಇದೆ. ಒಂದು ಕಾಲದಲ್ಲಿ ಅದನ್ನೆಲ್ಲ ತಪ್ಪಂದ್ರು ಒಂದಿಷ್ಟು ಜನ. ಪುನಃ ಈಗ ಸನಾತನ ಧರ್ಮಕ್ಕೆ ಬರುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ನೀವು ಹೇಳ್ಬೋದು, ಅಲ್ಲ, ದಯೆ ಬೇರೆ ಧರ್ಮಕ್ಕೂ ನಮ್ಮ ಧರ್ಮಕ್ಕೂ ಎಂತ ಡಿಫರೆನ್ಸ್ ಇದೆ ಕೇಳಿದ್ರೆ, ದಯೆ, ಸಹಿಷ್ಣುತೆ ಇದೆಲ್ಲ ಮಾಮೂಲಿ ದೊಡ್ಡ ದೊಡ್ಡ ಶಬ್ದವನ್ನು ನಾವು ಹೇಳ್ಬೋದು. ಬೇರೆ ಧರ್ಮದವ್ರು ಹೇಳ್ಬೋದು, ನಮ್ಮಲ್ಲೂ ಉಂಟು, ನಮ್ಮಲ್ಲೂ ದಯೆ ಉಂಟು, ಸಹಿಷ್ಣುತೆ ಉಂಟು ಅಂತ ಕೇಳಿದ್ರೆ, ನಮ್ಮಲ್ಲಿ ವೈದಿಕ ಗಣಿತ ಉಂಟು, ಅದು ಬೇರೆ ಧರ್ಮದಲ್ಲಿ ಸಿಗುವಂತದ್ದಲ್ಲ. ವೈದಿಕ ಗಣಿತ ಅಂದ್ರೆ ಪಂಚಾಂಗವನ್ನು ಬರೆಯುವುದು, ಖಗೋಳವನ್ನು ಅಳೆಯುವುದು, ಯಾವ ಚಂದ್ರಗ್ರಹಣ ಆಗತ್ತೆ, ಯಾವ ಸೂರ್ಯಗ್ರಹಣ ಆಗತ್ತೆ ಅಂತ ಹೇಳುವಂತ ವ್ಯವಸ್ಥೆ ಅದು ನಮ್ಮ ವ್ಯವಸ್ಥೆಯಲ್ಲಿದೆ. ಇನ್ನು ಆಯುರ್ವೇದ ಇದೆ. ಬೇರೆ ಧರ್ಮದಲ್ಲಿ ಆಯುರ್ವೇದ, ಯಾವ ಧರ್ಮದಲ್ಲೂ ಕೂಡ ಮೆಡಿಕಲ್ ಸೈನ್ಸ್ ಇಲ್ಲ. ನಮ್ಮ ಧರ್ಮದಲ್ಲಿ ಮೆಡಿಕಲ್ ಸೈನ್ಸ್ ಇದೆ, ಆಯುರ್ವೇದ ಇದೆ. ಎಲ್ಲಕ್ಕಿಂತ ಮುಖ್ಯ ವಿಷಯ, ನಮ್ಮ ಧರ್ಮದಲ್ಲಿ ಶಾಸ್ತ್ರಾರ್ಥ ಇದೆ, ವಾಕ್ಯಾರ್ಥ ಇದೆ. ಯಾವುದಾದ್ರೂ ನಮ್ಮ ಶಾಸ್ತ್ರದ ವಿಷಯವನ್ನ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ನಮ್ಮ ಧರ್ಮದಲ್ಲಿ. ಅದನ್ನು ವಾಕ್ಯಾರ್ಥ ಅಂತ ಕರಿತೇವೆ, ಶಾಸ್ತ್ರಾರ್ಥ ಅಂತ ಕರಿತೇವೆ. ಬೇರೆ ಧರ್ಮದಲ್ಲಿ ಉಂಟಾ ಅದು? ಬೇರೆ ಧರ್ಮದ ಧರ್ಮ ಗ್ರಂಥಗಳಲ್ಲಿ ಹೇಳಿದ್ದನ್ನ ಬಾಯಿ ಮುಚ್ಕೊಂಡು ಒಪ್ಕೊಳಕಂತ್ರ, ಒಪ್ಕೊಳ್ಳದೆ ಇದ್ರೆ ಕುತ್ತಿಗೆ ಕಟ್ ಮಾಡ್ತೇವೆ ಅಂದ್ರೆ ಅಂತ ವ್ಯವಸ್ಥೆಗಳು. ಆದ್ರೆ ನಮ್ಮ ಧರ್ಮದಲ್ಲಿ ಹೇಳಿದ ಪ್ರತಿ ಗ್ರಂಥದ ಮೇಲೂ ಡಿಬೇಟ್ ಮಾಡೋಕೆ ಅವಕಾಶ ಇರ್ತದೆ. ಇದು ಶಾಸ್ತ್ರಾರ್ಥ ಅಂತ ಹೇಳ್ತೇವೆ. ಇದು ಅನ್ಯ ಧರ್ಮಗಳಲ್ಲಿ ಅಲಭ್ಯವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಭಾಯಾಂ ರತಃ ಇತಿ ಭಾರತ. ಭಾರತ ಅಂದ್ರೆ ಏನು ಕೇಳಿದ್ರೆ, ಜಗತ್ತಿಗೆ ಜ್ಞಾನವನ್ನ ಹಂಚುವುದರಲ್ಲಿ ನಿರತವಾಗಿರ್ತಕ್ಕಂಥ ದೇಶ. ಇಡೀ ಪ್ರಪಂಚಕ್ಕೆ ನಾಲೆಜ್ ಕೊಡುವುದರಲ್ಲಿ ನಾವು ಮೊದಲಿಂದ ಮಾಡ್ಕೊಂಡು ಬಂದದ್ದು, ಇಡೀ ಜಗತ್ತಿಗೆ ನಾವು ನಾಲೆಜ್ ಕೊಟ್ಕೊಂಡು ಬಂದದ್ದು. ಯಾಕಂದ್ರೆ ಇದು ಪತಂಜಲಿಯ ಭಾರತ. ಯಾರು ಯೋಗಶಾಸ್ತ್ರವನ್ನು ಕಂಡುಹಿಡಿಯುವುದರ ಮುಖೇನ ಇವತ್ತು ಇಡೀ ಪ್ರಪಂಚದಲ್ಲಿ ಪ್ರಸಿದ್ಧವಾಗಿದೆ ಯೋಗಶಾಸ್ತ್ರ ಅಂತ ಪತಂಜಲಿಯ ಭಾರತ ಇದು. ಇದು ವಾಲ್ಮೀಕಿಗಳ ಭಾರತ. ರಾಮಾಯಣ ಎನ್ನುವಂತ ಒಂದು ಮಹಾಕಾವ್ಯವನ್ನ ಜಗತ್ತಿಗೆ ಕೊಟ್ಟು, ಒಂದು ಮಹಾಕಾವ್ಯ ಅಂದ್ರೆ ಹೀಗಿರಬೇಕು ಅಂತ ಹೇಳಿರ್ತಕ್ಕಂಥ ವಾಲ್ಮೀಕಿಗಳ ಭಾರತ ಇದು. ಭರತ ಮುನಿಯ ಭಾರತ. ಯಾಕಂದ್ರೆ ನಾಟ್ಯಶಾಸ್ತ್ರವನ್ನ ಇವತ್ತು ಜಗತ್ತಿಗೆ ಕೊಟ್ಟು, ನಾಟ್ಯಶಾಸ್ತ್ರ ಅನ್ನೋದು ಈಗ ಬೆಳೆದು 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 ಸಿನಿಮಾ ಗಿನಿಮಾ ನಾಟಕ ಗೀಟಕ ಈಗ ನೆಕ್ಸ್ಟ್ ಇತ್ತಲ್ಲ ನಾಟಕ, ಇದಕ್ಕೆಲ್ಲ ಮೂಲ ಭರತ ಮುನಿಯ ನಾಟ್ಯಶಾಸ್ತ್ರ ಇದೆ. ಅಂತ ಭರತ ಮುನಿಯ ಭಾರತ ಇದು. ಇದು ಪಾಣಿನಿಯ ಭಾರತ. ಒಂದು ಭಾಷೆಗೊಂದು ವ್ಯಾಕರಣ ಬೇಕು, ಒಂದು ಗ್ರಾಮರ್ ಬೇಕು, ಗ್ರಾಮರ್ ಇಲ್ಲದೆ ಒಂದು ಭಾಷೆ ಆಗುದಿಲ್ಲ ಅಂತ ಹೇಳಿರ್ತಕ್ಕಂಥ ಪಾಣಿನಿಯ ಭಾರತ ಇದು. ಇದು ನಾಗಾರ್ಜುನನ ಭಾರತ. ಧಾತುಶಾಸ್ತ್ರ, ರಸಶಾಸ್ತ್ರವನ್ನು ಜಗತ್ತಿಗೆ ಕೊಟ್ಟಂತ ಆ ರಸಧಾತು ಶಾಸ್ತ್ರಗಳ ಆದಿ ಪ್ರವರ್ತಕನಾದಂತ ನಾಗಾರ್ಜುನನ ಭಾರತ. ಹಾಗೆ ಇದು ಶ್ರೀಕೃಷ್ಣನ ಭಾರತ. ಭಗವದ್ಗೀತೆ ಎನ್ನುವಂತ ಒಂದು ಜೀವನ ಧರ್ಮ, ಹೇಗೆ ಬದುಕಬೇಕಂತ ಹೇಳಿಕೊಟ್ಟಂತ ಜೀವನ ಧರ್ಮವನ್ನು ಹೇಳಿರ್ತಕ್ಕಂಥ ಶ್ರೀಕೃಷ್ಣನ ಭಾರತ. ಹಾಗಾಗಿ ಎಲ್ಲ ಸ್ರೋತಸ್ಸು ಇನ್ನು ಪರಮಾಣು ಶಾಸ್ತ್ರದ ಮೂಲ ಅದು ಕಣಾದ ಮಹರ್ಷಿ ಹೇಳಿರ್ತಕ್ಕಂಥ ಪರಮಾಣು ಶಾಸ್ತ್ರದಿಂದಲೇ ಇವತ್ತೆಲ್ಲ ಹೊರಟಿದೆ. ರಾಕೆಟ್ ಸೈನ್ಸ್ ಇರಬಹುದು, ಅಟೋಮ್ ಬಾಂಬ್ ಇರಬಹುದು, ಅಥವಾ ಇವತ್ತು ಜಗತ್ತಿನ ಎಲ್ಲ ಅಸ್ತ್ರ ಶಸ್ತ್ರಗಳಿರಬಹುದು, ಇದಕ್ಕೆ ಮೂಲ ಸ್ರೋತಸ್ಸು ಎಲ್ಲಿದೆ ಕೇಳಿದ್ರೆ ಕಣಾದ ಹೇಳಿರ್ತಕ್ಕಂಥ ಪರಮಾಣು ಶಾಸ್ತ್ರದಲ್ಲಿದೆ ಅಂತ ಹೇಳ್ತೇವೆ. ಸುಶ್ರುತ ಯಾರು ಇವತ್ತು ಇದು ಸುಶ್ರುತನ ಭಾರತ. ಯಾಕಂದ್ರೆ ಜಗತ್ತಿಗೆ ವೈದ್ಯಕೀಯ ವ್ಯವಸ್ಥೆಯನ್ನು ಹೇಳಿಕೊಟ್ಟಂತ ಸುಶ್ರುತ, ಮೊದಲು ಸರ್ಜರಿಯನ್ನು ಹೇಳಿಕೊಟ್ಟಿರ್ತಕ್ಕಂಥ ಸುಶ್ರುತನ ಭಾರತ ಇದು. ಸಾಧಾರಣ ಈಗಿನ ಹುಡುಗರ ಮಕ್ಕಳೆಲ್ಲ ಹೇಳ್ತಾರಲ್ಲ, ಈ ಧರ್ಮ ಎಲ್ಲ ಹಳತಿನ ಕಾಲಕ್ಕೆ ಆಯ್ತ, ಈ ಕಾಲಕ್ಕೆ ಈ ಧರ್ಮ ಸೆಟ್ ಆತಿಲ್ಲ ಮಾರಾಯರೆ, ಈ ಕಾಲಕ್ಕೆಲ್ಲ ಸೆಟ್ ಆಪದೇನಿದ್ರು ನಾವು ಮೆಹಂದಿ ಹಾಕೊಂಡು ಕುಡಿಯುವುದು, ಈಗ ನೆಕ್ಸ್ಟ್ ಡಿಜೆ ಹಾಕೊಂಡು ಕುಣಿತಲ್ಲ, ಇದೆಲ್ಲ ಈ ಕಾಲಕ್ಕೆ ಸೆಟ್ ಆಪದು. ಹಾಗೆ ಈ ಸನಾತನ ಧರ್ಮ ಈ ಕಾಲಕ್ಕೆ ಸೆಟ್ ಆತಿಲ್ಲ ಅಂತ ಸಾಧಾರಣ ಈಗಿನ ಹುಡುಗರ ಮಕ್ಕಳೆಲ್ಲ ಹೇಳ್ತಾರೆ. ಆದ್ರೆ ನಮ್ಮಷ್ಟು ಮಾಡರ್ನ್ ಧರ್ಮ ಯಾವುದೂ ಇಲ್ಲ. ಮೊದಲ ವೆಡ್ಡಿಂಗ್ ಆನಿವರ್ಸರಿ, ಮದುವೆಯಾದ ದಿವಸ ಯಾವತ್ತು ಆಚರಿಸ್ತೇವೆ ನಾವು? ಮಹಾಶಿವರಾತ್ರಿ. ಈಶ್ವರ ಪಾರ್ವತಿ ಮದುವೆ ಆದಂತಹ ದಿವಸ ಮಹಾಶಿವರಾತ್ರಿಯನ್ನ ಮೊದಲ ವೆಡ್ಡಿಂಗ್ ಆನಿವರ್ಸರಿ ಅಂತ ಆಚರಿಸ್ತೇವೆ. ರೀಮ್ಯಾರೇಜ್, ಎರಡು ಸಲ ಮದುವೆ ಆದ್ಯಾರು? ಹಿಂದಿನ ಜನ್ಮದಲ್ಲಿ ಸತಿ, ಮುಂದಿನ ಜನ್ಮದಲ್ಲಿ ಪಾರ್ವತಿ, ಎರಡು ಸಲ ಮದುವೆ ಆದರು. ಇನ್ನು ಒಂದು ಹುಡುಗ ಹುಡುಗಿ ಪ್ರೇಮದಲ್ಲೇ ಬದುಕಬಹುದು ಜೀವನ ಇಡೀ. ಈಗ ಎಂತ ಒಂದು ಹೇಳ್ತೇವೆ, ಲಿವಿಂಗ್ ರಿಲೇಶನ್ಶಿಪ್ ಅಂತ ಎಂತ ಒಂದು ಹೇಳ್ತೇವಲ್ಲ, ಈಗ ಮದುವೆ ಗಿದುವೆ ಎಂತ ಇಲ್ಲ, ಬರೇ ಪ್ರೀತಿಯಲ್ಲೇ ಜೀವನ ಇಡೀ ಬದುಕಬಹುದು. ಶ್ರೀಕೃಷ್ಣ ರಾಧೆ ಅದನ್ನು ತೋರಿಸಿಕೊಟ್ರು. ಒಂದು ಹುಡುಗ ಒಂದು ಹುಡುಗಿ ಪ್ರೀತಿ ಬಿಟ್ಟು ಒಂದು ಬೇರೆ ಭ್ರಾತೃತ್ವ ಸಂಬಂಧದಲ್ಲೂ ಇರಬಹುದು, ಅದನ್ನು ತೋರಿಸಿಕೊಟ್ರು ದ್ರೌಪದಿ ಮತ್ತೆ ಶ್ರೀಕೃಷ್ಣ. ನೀವು ಯಾವ ದಾರಿಯಲ್ಲೇ ಹೋಗಿ, ಕರ್ಮ ಮಾರ್ಗದಲ್ಲೇ ಹೋಗಿ, ಉಪಾಸನ ಮಾರ್ಗದಲ್ಲೇ ಹೋಗಿ, ಜ್ಞಾನ ಮಾರ್ಗದಲ್ಲೇ ಹೋಗಿ, ಇಲ್ಲ ನಾನು ಎಂತ ಮಾಡುದಿಲ್ಲ, ನಾನು ಭಜನೆ ಒಂದೇ ಮಾಡುದು, ಹಾ ನಿಮಗೂ ಒಂದು ದಾರಿ ಉಂಟು. ನಾನೆಂತ ಇಲ್ಲ, ನಾ ದೈವಕ್ಕೂ ನಂಬುದು ಬಿಟ್ಟರೆ ನಾನು ಇನ್ನು ಎಂತ ಮಾಡುದಿಲ್ಲ, ದೈವದ್ದು ಮಾತ್ರ ಆಚರಣೆ ಮಾಡು, ಹಾ ನಿಮಗೂ ಒಂದು ದಾರಿ ಉಂಟು. ಇಲ್ಲ ನಾನು ನಾಗನ್ನೊಂದು ನಂಬ್ತೆ, ಇನ್ಯಾವುದು ನಂಬುದಿಲ್ಲ, ಹಾ ನಿಮಗೂ ದಾರಿ ಉಂಟು. ಸನಾತನ ಧರ್ಮದಲ್ಲಿ ನೀವು ಯಾವ ದಾರಿಲಿ ಬಂದರೂ ನಿಮಗೆ ಮುಂದಿನ ದಾರಿ ಮೋಕ್ಷಕ್ಕೆ ಹೋಗುವಂತ ದಾರಿ ನಮ್ಮ ಸನಾತನ ಧರ್ಮದಲ್ಲಿದೆ. ಅಂತ ಒಂದು ಭಾರತ ಇದು. ಭಾರತದಲ್ಲಿ ಕೇಳ್ತೇವಲ್ಲ, 2000 ವರ್ಷದ ಹಿಂದೆ ಭಾರತ ಹೇಗಿತ್ತು, ಅನ್ಯ ಕಂಟ್ರಿಗಳ ದೇಶಗಳು ಹೇಗಿತ್ತು ಅಂತ. ಈಗ ಎಲ್ಲ ಗೂಗಲ್ ಅಲ್ಲೆಲ್ಲ ಹೊಡಕ್ ಹುಷಾರಿದ್ದಾರೆ ನಮ್ಮ ಹುಡುಗರೆಲ್ಲ ಈಗ. ಹಾಗೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ, 2000 BC, 2000 ವರ್ಷದ ಹಿಂದೆ ಯುರೋಪ್ ಕಂಟ್ರಿಯಲ್ಲಿ ಏನಿತ್ತು ಅಂತ ಕೇಳಿದ್ರೆ, ಯುರೋಪ್ ಕಂಟ್ರಿಯಲ್ಲಿ ಗುಹೆ, ಗುಹೆ ಒಳಗೆ ಕಾಡು ಮನುಷ್ಯರು ಇವರೇ ಎಲ್ಲ ಇದ್ದದ್ದು. 2000 ವರ್ಷದಿಂದ ಅಮೆರಿಕದಲ್ಲಿ ಎಂತ ಇತ್ತು ಕೇಳಿದ್ರೆ ಜನರೇ ಇರಲಿಲ್ಲ. ಅದೇ 2000 ವರ್ಷದಿಂದ ಭಾರತದಲ್ಲಿ ಏನಿತ್ತು ಅಂತ ಕೇಳಿದ್ರೆ, ಭಾರತದಲ್ಲಿ ದೊಡ್ಡ ದೊಡ್ಡ ಯೂನಿವರ್ಸಿಟಿ, ನಳಂದ, ವಿಕ್ರಮಶಿಲೆ ಇತ್ಯಾದಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು, ಲಕ್ಷಾಂತರ ದೇವಾಲಯಗಳು, ಇಡೀ ಜಗತ್ತಿಂದ ಜ್ಞಾನ ತಕೊಳ್ಳಿಕ್ಕೆ ಈ ಯೂನಿವರ್ಸಿಟಿಗೆ ಬರ್ತಾ ಇರುವವರು, ಇಂಥ ಹಲವಾರು ವ್ಯವಸ್ಥೆಗಳು 2000 ವರ್ಷದ ಹಿಂದೆ ಇತ್ತು. ಅವರಲ್ಲಿ ನಾಗರಿಕತೆ ಬದುಕುದು ಹೇಗೆ ಅಂತ ಗೊತ್ತಿರಲಿಲ್ಲ. ನಮ್ಮಲ್ಲಿ 16 ಸಂಸ್ಕಾರ, ಗರ್ಭಾಧಾನಾದಿ, ವಿವಾಹ, ಉಪನಯನ, ಅಂತ್ಯೇಷ್ಟಿ, 16 ಸಂಸ್ಕಾರಗಳು ನಮ್ಮಲ್ಲಿತ್ತು. ಅವ್ರಿಗೆ ಬದುಕುದು ಹೆಂಗಂತೂ ಗೊತ್ತಿರಲಿಲ್ಲ. ಅಂತ ಒಂದು ಕಾಲಘಟ್ಟ.
ಅಂತ ಕಾಲಘಟ್ಟದಿಂದ ಬಂದಂತ ಈ ಭಾರತ, ಭಾರತ ಮಾತೆಗೆ ಜಯ ಆಗಲಿ ಅಂದ್ರೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಆ ಭಾವ ಅದು ಅತ್ಯಂತ ಆಳವಾದಂತ ಭಾವ. ಅದನ್ನ ಯಾವ ಸಾಂಪ್ರದಾಯಿಕವಾಗಿಯೋ ಅಥವಾ ಯಾವುದೋ ಪಕ್ಷದ ದೃಷ್ಟಿಯಲ್ಲಿ ನೋಡಬಾರದು. ಭಾರತ ಮಾತೆಗೆ ಜಯ ಆಗಲಿ ಅಂದ್ರೆ ಏನರ್ಥ? ಭಾರತ್ ಮಾತಾ ಕಿ ಜೈ ಅಂದ್ರೆ ಅದೇನರ್ಥ? ಭಾರತ ಹೇಗೆ ಒಟ್ಟಾಗ್ತದೆ ನೋಡಿ. ನೀವು ಕಮಲಶಿಲೆಯಲ್ಲಿ ಹೋಗಿ ಅಮ್ಮನವರಿಗೆ ಶ್ರದ್ಧೆಯಿಂದ ತಲೆಬಾಗಿ ನಮಸ್ಕಾರ ಮಾಡಿದ್ರೆ ಆ ನಮಸ್ಕಾರ ಎಲ್ಲೆಲ್ಲ ಕನೆಕ್ಟ್ ಆಗುತ್ತೆ ನೋಡಿ. ಆ ನಮಸ್ಕಾರ ಸೀದಾ ಪೂರ್ವದಲ್ಲಿರ್ತಕ್ಕಂಥ ಅಸ್ಸಾಮಿನ ಕಾಮಾಖ್ಯ ದೇವಿ ಕನೆಕ್ಟ್ ಆಗುತ್ತೆ, ಪಶ್ಚಿಮದಲ್ಲಿರ್ತಕ್ಕಂಥ ಮುಂಬಾದೇವಿ ಕನೆಕ್ಟ್ ಆಗುತ್ತೆ, ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಬಿಂದುವಾಸಿನಿಗೆ ಕನೆಕ್ಟ್ ಆಗುತ್ತೆ, ಉತ್ತರದಲ್ಲಿರ್ತಕ್ಕಂತಹ ಜಮ್ಮುವಿನ ವೈಷ್ಣೋದೇವಿ ಕನೆಕ್ಟ್ ಆಗುತ್ತೆ, ದಕ್ಷಿಣದಲ್ಲಿರ್ತಕ್ಕಂಥ ಕನ್ಯಾಕುಮಾರಿ ಕನೆಕ್ಟ್ ಆಗುತ್ತೆ. ಇಡೀ ಭಾರತ ನಮ್ಮ ಕಣ್ಣೆದುರು ಬಂದು ಏಕಾಕಾರವಾಗಿ ಬಂದು ನಿಲ್ತದೆ. ಒಂದು ಕಮಲಶಿಲೆಗೆ ನಮಸ್ಕಾರ ಮಾಡಿದ್ರೆ ಇಡೀ ಭಾರತ ನಮ್ಮ ಕಣ್ಣೆದುರು ಬಂದು ನಿಲ್ತದೆ. ಇಷ್ಟೇ ಅಲ್ಲ, ಢಾಕಾ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಢಾಕೇಶ್ವರಿಯೂ ಬಂದು ನಿಲ್ತಾಳೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂಗ್ಲಾಜ ಮಾತಾ, ಬಲೂಚಿಸ್ತಾನದಲ್ಲಿರ್ತಕ್ಕಂಥ ಹಿಂಗ್ಲಾಜ ಮಾತಾ ಎಂಬ ಅಮ್ಮನವರು ಕೂಡ ಫಿಸಿಕಲಿ ಇವತ್ತು ನಮ್ಮ ದೇಶ ಆಗದೆ ಇರಬಹುದು, ಆದ್ರೆ ಅದು ಭಾರತದ ಅಭಿನ್ನ ಅಂಗ. ಆ ಅಮ್ಮನವರು ಕೂಡ ನಮ್ಮ ಎದುರು ಏಕಾಕಾರವಾಗಿ ನಿಲ್ತಾರೆ. ಕೆಲವರು ಹೇಳ್ಬೋದು ಇದು ಒಂದು ನಿಮ್ಮ ಸುಮ್ಮನೆ ಒಂದು ನಿಮ್ದೊಂದು ಯೋಚನೆ ಅಷ್ಟೇ, ಹಾಗೇನಿಲ್ಲ ಅಂತ ಹೇಳಿದ್ರೆ, ಇವತ್ತು ಸಿಖ್ಖರ ಪವಿತ್ರ ಸ್ಥಾನ ಕರ್ತಾಪುರ ಇವತ್ತು ಎಲ್ಲಿದೆ? ಇವತ್ತದು ಪಾಕಿಸ್ತಾನದಲ್ಲಿದೆ. ಅದು ಪಾಕಿಸ್ತಾನದ ಅಂಗವ ಅಥವಾ ನಮ್ಮ ಸಂಸ್ಕೃತಿಯ ಅಂಗವ? ಹಾಗಾದ್ರೆ ಸಿಂಧೂ ನದಿ ಮ್ಯಾಕ್ಸಿಮಮ್ ಇವತ್ತು ಪಾಕಿಸ್ತಾನದವ್ರ ಪಾಲಲ್ಲಿದೆ. ಹಾಗಾದ್ರೆ ಅದು ಪಾಕಿಸ್ತಾನದವರದ್ದ ನಮ್ಮದ ಕೇಳಿದ್ರೆ, ಪಂಜಾಬ ಸಿಂಧು ಗುಜರಾತ ಮರಾಠ ರಾಷ್ಟ್ರಗೀತೆಯಲ್ಲೇ ಹಾಡ್ತೇವೆ, ನರ್ಮದೆ ಸಿಂಧು ಕಾವೇರಿ ಅಂದ್ರೆ ಪೂಜೆ ಮಾಡುವಾಗ, ಕಲಶ ಪೂಜೆ ಮಾಡುವಾಗ ಸಿಂಧು ಅಂತ ನಾವು ಹೇಳ್ತೇವೆ. ಹಾಗಾಗಿ ಈ ಭಾರತ ಮಾತೆಗೆ ಜಯ ಆಗಲಿ ಅಂದ್ರೆ, ಭಾರತ್ ಮಾತಾ ಕಿ ಜೈ ಅಂದ್ರೆ ಒಂದು ಆಳವಾದಂತಹ ಜ್ಞಾನ. ಕೆಲವರಿಗೆ ಅದು ಅರ್ಥ ಆಗುವಂತದ್ದಲ್ಲ, ಅರ್ಥ ಆಗುವವರಿಗೆ ಅದು ಅರ್ಥ ಆಗತ್ತೆ ಅಂತ ಹೇಳ್ತಾ, ಈ ಒಂದು ಕಾಲಘಟ್ಟ ಹೇಗಿದೆ ಅಂದ್ರೆ, ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಈಗ ಇಡೀ ಪ್ರಪಂಚದವರಿಗೊಂದು ಸಮಸ್ಯೆ ಆಗಿದೆ, ಪ್ರಾಬ್ಲಮ್ ಆಗಿದೆ. ಯಾಕಂದ್ರೆ ಇವತ್ತು ಭಾರತದಲ್ಲಿ ಹಿಂದೂ ಸಂಸ್ಕೃತಿ ಅನ್ನುವಂತಹದ್ದು ಇಡೀ ನಮ್ಮ ಪ್ರಪಂಚದ ಅತಿ ಪ್ರಾಚೀನವಾದಂತಹ ನಾಗರಿಕತೆ, ಹಿಂದೂ ನಾಗರಿಕತೆ ಅನ್ನುವಂಥದ್ದು ಈಗ ಪುನಃ ಅದು ಕಣ್ತರಿತಾ ಇದೆ, ಎಚ್ಚರಗೊಳ್ತಾ ಇದೆ. ಇದು ಪ್ರಪಂಚದವರಿಗೆ ಸಮಸ್ಯೆ ಆಗಿದೆ. ಯಾಕಂದ್ರೆ ಎಲ್ಲಾದ್ರೂ ಈ ಹಿಂದೂಗಳು ಎಚ್ಚರ ಆದ್ರೆ ಇವರು ಜಗತ್ತನ್ನ ಆಳ್ತಾರೆ. ಇವತ್ತು ಗೂಗಲ್ ತಕೊಳ್ಳಿ, ಮೈಕ್ರೋಸಾಫ್ಟ್ ತಕೊಳ್ಳಿ, ಯಾವುದೇ ತಕೊಳ್ಳಿ, ಅಲ್ಲಿ ಎಲ್ಲ ಹೆಡ್ ಇರುವಂತಹದ್ದು ನಮ್ಮ ಹಿಂದೂಗಳೇ ಇರುವಂತದ್ದು, ಭಾರತೀಯರೇ ಇರುವಂತದ್ದು. ಹಾಗಾಗಿ ಭಾರತೀಯರು ಅದರಲ್ಲಿ ಹಿಂದೂಗಳು ಪುನಃ ಎಚ್ಚೆತ್ತುಕೊಂಡ್ರೆ ದೊಡ್ಡ ಸಮಸ್ಯೆ ಉಂಟು ಇವತ್ತು. ಹಾಗಾಗಿ ಇವತ್ತು ಎಷ್ಟು ಸಾಧ್ಯವೋ ಅಷ್ಟು ಭಾರತವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ 50% ಟ್ಯಾಕ್ಸ್, 25% ಟ್ಯಾಕ್ಸ್ ಅಂತೆಲ್ಲ ಇವತ್ತು ಕೇಳ್ತಾ ಇದ್ದೇವೆ. ಅದೆಲ್ಲ ಅದರದ್ದು ಒಂದು ಪಾರ್ಟ್ ಅಷ್ಟೇ.
ಹಾಗಾಗಿ ಒಡಿಬೇಕು, ಹೇಗೆ ಒಡಿಬೇಕು? ಎಲ್ಲಾ ರೀತಿಯಲ್ಲಿ ಒಡಿಬೇಕು, ಜಾತಿ ಜಾತಿಯಲ್ಲಿ ಒಡಿಬೇಕು, ಪ್ರಾಂತ್ಯ ಪ್ರಾಂತ್ಯದಲ್ಲಿ ಒಡಿಬೇಕು, ಭಾಷೆಯಲ್ಲಿ ಒಡಿಬೇಕು. ಕನ್ನಡ ಹಿಂದಿ ಯಾವತ್ತಾದ್ರೂ ಹಿಂದಿ ಕನ್ನಡವನ್ನು ಕೊಲ್ಲಿಕ್ಕೆ ಸಾಧ್ಯ ಉಂಟಾ? ಅಮ್ಮನ ಸ್ಥಾನದಲ್ಲಿ ಬಂದದ್ದು ಮಮ್ಮಿ, ಅಪ್ಪನ ಸ್ಥಾನದಲ್ಲಿ ಬಂದದ್ದು ಡ್ಯಾಡಿ, ಹಾಗಾದ್ರೆ ಹಿಂದಿ ಹ್ಯಾಂಗ್ ಕೊಲ್ಲತ್ತಪ್ಪ? ಇದೆಲ್ಲ ಒಂದು ಭಾಷೆ ಭಾಷೆಯಲ್ಲಿ ಒಡಿಬೇಕಾಗಿದೆ, ಪ್ರಾಂತ್ಯ ಪ್ರಾಂತ್ಯದಲ್ಲಿ ಒಡಿಬೇಕಾಗಿದೆ, ಅಣ್ಣ ತಮ್ಮನಿಗೆ ಒಡಿಬೇಕಾಗಿದೆ. ಕೋರ್ಟಲ್ಲಿ ಹೋಗಿ ನೋಡಿ, ಆಸ್ತಿ ವಿಚಾರದಲ್ಲಿ ಕೇಸ್, ಮುಸ್ಲಿಮರದ್ದು ಎಷ್ಟು ಕೇಸ್ ಇದೆ ನೋಡಿ ಕೋರ್ಟಲ್ಲಿ, ನಮ್ಮವ್ರದ್ದು ಎಷ್ಟು ಕೇಸ್ ಇದೆ ನೋಡಿ. ಮುಸ್ಲಿಮರದ್ದು ಹುಡುಕಿದ್ರೆ ಒಂದು ಕೇಸ್ ನಿಮ್ಗೆ ಆಸ್ತಿ ವಿಷಯದಲ್ಲಿ ಅಣ್ಣ ತಮ್ಮನ್ ಸಿಗ್ಲಿಕ್ಕಿಲ್ಲ, ನಮ್ದು ಅಡಿಗಡಿ ಒಂದೊಂದು ಕೇಸ್ ಸಿಗ್ಬೋದು. ಹಾಗಾಗಿ ಒಡಿಬೇಕಾಗಿದೆ, ಎಲ್ಲಾ ರೀತಿಯಲ್ಲಿ ಒಡಿಬೇಕಾಗಿದೆ. ಈ ಧರ್ಮಸ್ಥಳದಲ್ಲಿ ಆದ್ದು ಒಂದು ರೀತಿಯಲ್ಲಿ ಅಂತದ್ದೇ ಒಂದು ಕಥೆಯೇ ಬಿಟ್ರೆ ಬೇರೆ ಅಂತದ್ದು ಅಲ್ಲ. ಆ ಧರ್ಮಸ್ಥಳದಲ್ಲಿ ಯಾರು ತಪ್ಪು ಮಾಡಿದ್ದಾರೋ ಬಿಟ್ಟಿದ್ದಾರೋ ಅದೆಲ್ಲ ವಿಷಯ ಒಳ ಕೂತು ಮಹಾದೇವನಿಗೆ ಗೊತ್ತಿದೆ. ಆದ್ರೆ ಅಂತೂ ದಕ್ಷಿಣ ಕನ್ನಡದಲ್ಲಿ ಹಿಂದೂಗಳನ್ನ ಒಡಿಲಿಕ್ಕಂತೂ ಅವರು ಸಕ್ಸಸ್ಫುಲ್ ಆದ್ರೆ ಮೊನ್ನೆಯ ಪ್ರಕರಣದಲ್ಲಂತೂ ನಾವು ಧೈರ್ಯವಾಗಿ ಹೇಳ್ಬೋದು. ಹಾಗಾಗಿ ಎಷ್ಟು ಹೊರಗಡೆಯಿಂದ ಆಪತ್ತಿದೆಯೋ ಅಷ್ಟು ಒಳಗಡೆಯಿಂದ ಇವತ್ತು ಈ ಹಿಂದೂ ಸಂಸ್ಕೃತಿಗೆ ಆಪತ್ತಿದೆ. ನಾವು ಈ ಹಳ್ಳಿ ಹೊಳೆ ಹೊಂಡದಲ್ಲಿ ಕೂತ್ಕೊಂಡ್ರೆ ನಮ್ಗೆ ಅಂತ ಗೊತ್ತಾಗ್ತಿಲ್ಲ, ಆ ಜಗತ್ತಲ್ಲಿ ಏನ್ ನಡೀತಿತ್ತು ಅನ್ನುವಂಥದ್ದನ್ನ ನಾವು ಸ್ವಲ್ಪ ನೋಡ್ಬೇಕು. ಹಾಗಾಗಿ ಅಂತ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಇವತ್ತು ಗಣಪತಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ದೇವರು. ಎಷ್ಟೋ ನಮ್ದು ದೇವರಲ್ಲಿ ಸ್ವಾತಂತ್ರ್ಯ ತಂದು ಕೊಟ್ಟಂತ ದೇವರೇನಿದ್ರು ಗಣಪತಿ. ಸ್ವಾತಂತ್ರ್ಯಕ್ಕೋಸ್ಕರ ಯಾರು ಏನೇನ್ ಮಾಡಿದ್ರು ಮಕ್ಳ ಹತ್ರ ಕೇಂದ್ರ ಈಗ ಚರ್ಕ ತಿರ್ಸಿದ್ರು ನಮ್ಗೆ ಸ್ವಾತಂತ್ರ್ಯ ಬಂತಂತ ಹೇಳ್ತೇವೆ. ಈಗಿನ ಮಕ್ಳ ಹತ್ರ ಕೇಂದ್ರ ಪಾಠದಲ್ಲಿ ಓದ್ಕೊಂಡ್ ಬಂದದ್ದೇ ಹಾಗೆ. ಈಗ 1857ರಲ್ಲಿ ಫಸ್ಟ್ ಗುಂಡು ಹಾರಿಸಿದ್ಯಾರು? ಮಂಗಲ್ ಪಾಂಡೆ. ಸೈನ್ಯ ಕಟ್ಟಿದ್ಯಾರ? ಸುಭಾಷ್ ಚಂದ್ರ ಬೋಸ್. ಇನ್ನು ಗಲ್ಲಿಗೇರಿದ್ಯಾರು? ಭಗತ್ ಸಿಂಗ್, ರಾಜ್ಗುರು, ಸುಖದೇವ್. ಇನ್ನು ಎಷ್ಟೆಷ್ಟೋ ನಮ್ಮ ಅನ್ಯ ಧರ್ಮಕ್ಕೆ ಹೋದವ್ರನ್ನ ಪುನಃ ಸನಾತನ ಧರ್ಮಕ್ಕೆ ತಂದದ್ದು ಯಾರು? ಸ್ವಾಮಿಗಳ ಒಂದು ಪಂಥ, ಸ್ವಾಮಿಗಳ ಸಮೂಹ. ಇನ್ನು ಕಾಲಾಪಾನಿ ಯಾರಿಗಾಯ್ತು? ಸಾವರ್ಕರಿಗಾಯ್ತು. ಆದ್ರೆ ಸ್ವಾತಂತ್ರ್ಯ ಯಾರಿಂದ ಬಂತ ಕೇಂದ್ರೆ ಚರ್ಕ ತಿರ್ಸಿ ಬಂತಂತ ಹೇಳಿ ಹೇಳುವಂತ ಎಷ್ಟು ವರ್ಷದಿಂದ ಇದೇ ಸುಳ್ಳನ್ನ ಹೇಳ್ಕಂಡೆ ಹೇಳ್ಕಂಡೆ ಹೇಳ್ಕಂಡು ಬಂದ್ ಚರ್ಕ ತಿರ್ಸಿ ನಮಗ್ ಸ್ವಾತಂತ್ರ್ಯ ಬಂತ, ಒಂದ್ ಕೆನ್ನೆಗೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರಿಸಿ ನಮಗ್ ಸ್ವಾತಂತ್ರ್ಯ ಬಂತಂತೇಳಿ ಹೇಳುವ ಅದೇ 70-75 ವರ್ಷ ಆಗಿ ಹೋಯ್ತು, ಇನ್ನು 80ನೇ ವರ್ಷ ಹತ್ತತ್ರ ಉಂಟು. ಇನ್ನೂ ಅದೇ ಸುಳ್ಳನ್ನು ಹೇಳುವಂತ ಸ್ಥಿತಿ, ಅದನ್ನೇ ಓದುವಂತ ನಮ್ಮ ಮಕ್ಕಳ ಸ್ಥಿತಿ ಇವತ್ತು ಎಣಿಸ್ಕೊಂಡ್ರೆ ಅತ್ಯಂತ ಬೇಸರದ ಸಂಗತಿ. ಆ ದೃಷ್ಟಿಯಿಂದ ಈ ಹೊರಗಡೆ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನು ತಿಳಿಬೇಕಾಗಿದೆ. ಸನಾತನ ಧರ್ಮ ಎಷ್ಟು ಒಂದು ಅದು ವಿಸ್ತಾರ, ಅದು ಸಮುದ್ರದಷ್ಟು ಆಳ, ಆಕಾಶದಷ್ಟು ಎತ್ತರ ಅನ್ನುವಂಥದ್ದನ್ನು ಕೂಡ ತಿಳಿಬೇಕಾಗಿದೆ. ಮುಂದಿನ ತಲೆಮಾರಿಗೆ ಇದನ್ನು ನಾವು ಹೇಳಬೇಕಾಗಿದೆ. ಯಾರು ಕೇಳಲಿ ಹೇಳಿ ಒಂದಿಷ್ಟು ಅವ್ರ ತಲೆಗೆ ತುಂಬಬೇಕಾಗಿದೆ. ಹಾಗಾಗಿ ಈ ಒಂದು ಸಮಯ ಮೀರಿದ್ರು ಕೂಡ ಎಲ್ಲ ಶ್ರದ್ಧೆ, ಅದಕ್ಕೆ ಹಳ್ಳಿ ಹೊಳೆ ಅಂತ ಹೇಳೋದು. 10, 10:15 ಆದ್ರೂ ಕೂಡ ಒಬ್ರು ಕುರ್ಚಿ ಬಿಟ್ಟು ಹೇಳದೆ, ಅದು ಸಭ್ಯತೆ, ಸಂಪ್ರದಾಯ, ಈ ಮಣ್ಣಿನ ಗುಣ ಅದು. ಹಾಗಾಗಿ ಇಷ್ಟೊತ್ತು ಹೇಳಿರ್ತಕ್ಕಂಥ ನಿಮಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣ.